ಹಲೋ, ನಮ್ಮ ಹೆಸರು ವಿಠಲಾಚಾರ್.
ನಿಮ್ಮ ಹೆಸರು? ವಿಠಲಾಚಾರ್. ಯಾವ ಊರಿಂದ ಬಂದಿದ್ದೀರಾ?
ಇದೇ ಊರು, ಅಣ್ಣಪ್ಪನ ಬೀದಿ.
ಅಣ್ಣಪ್ಪನ ಬೀದಿ, ತರೀಕೆರೆ ಅಣ್ಣಪ್ಪನ ಬೀದಿಯಿಂದ ಬಂದಿದ್ದೀರಾ.
ಬೀದಿ. ಹೌದು ಹೌದು ಹೌದು, ತರೀಕೆರೆ. ಹಾಂ.
ಅಂದ್ರೆ ಎಷ್ಟು ವರ್ಷದಿಂದ ಈ ಒಂದು ಬೀದಿಗೆ ಬರ್ತಾ ಇದ್ದೀರಾ?
ನಾವು ನಮ್ಮ ತನ್ ನಮ್ಮ ತಂದೆಯವರು ಕುಮಟಾದಲ್ಲಿ ಗಣಪತಿ ತಂದು ಅಲ್ಲಿ ನಾವು ಪೂಜೆ ಮಾಡಿ ವಿಸರ್ಜನೆ ಮಾಡ್ತಿದ್ವಿ.
ಈ ಬೀದಿಗೆ, ಈ ಮನೆಗೆ? ಹ್ಮ್.
ಈಗ ಮಕ್ಕಳ ಭವಿಷ್ಯಕ್ಕೋಸ್ಕರ, ಅವರ ಅನುಕೂಲಕ್ಕೋಸ್ಕರ ನಾವು ಮೂರು ವರ್ಷ ಆಯಿತು ಈ ಮನೆಯಿಂದನೇ ನಾವು ಗಣಪತಿ ತಗೊಂಡೋಗಿ ಪೂಜೆ ಮಾಡಿ ಮನೆಯ ಡ್ರಮ್ನಲ್ಲೇ ಗಣಪತಿಗೆ ಶುದ್ಧವಾದ ನೀರಿನಲ್ಲಿ ವಿಸರ್ಜನೆ ಮಾಡ್ತಾ ಇದ್ವಿ. ಉಳಿದ ಹೂವಿನ ಗಿಡಕ್ಕೆ ಹಾಕ್ತಾ ಇದ್ದೀವಿ. ಪರಿಸರವಾಗಿ ನಾವು ಗಣಪತಿನ ಮನೆಯಲ್ಲೇ ಫಿಲ್ಟರ್ ನೀರಲ್ಲಿ ಬಿಡ್ತಾ ಇದ್ದೀವಿ. ಎಲ್ಲರೂ ಕೂಡ ಮನೆ ಡ್ರಮ್ನಲ್ಲೇ ಗಣಪತಿ ಬಿಟ್ಟರೆ ಭಾರಿ ಒಳ್ಳೆಯದು. ಮೂ ಐದು ದಿನ ಆದಮೇಲೆ ಆ ಮಣ್ಣನ್ನ ಹೂವಿನ ಗಿಡಕ್ಕೆ ಹಾಕಿದರೆ ಇನ್ನೂ ಉತ್ತಮ.
ಅಲ್ಲ, ಇಲ್ಲಿ ಈ ಒಂದು ಮನೆಯಲ್ಲಿ ಗಣಪತಿಯನ್ನ ಸುಮಾರು ಒಂದು ಬೇಕಾದ ರೀತಿಯಲ್ಲಿ ತಯಾರು ಮಾಡಿದ್ದಾರೆ.
ಇವರು ನೂರ ಇವರು ನೂರಾರು ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಮ್.
ನಾವು ಸಣ್ಣ ಹುಡುಗರು.
ಅಲ್ಲ, ಅಂತ ವಿಶೇಷತೆ ಏನಿ?
ವಿಶೇಷ ಏನಂದ್ರೆ ಒಂದೊಂದು ಜಾಗದ ಒಂದೊಂದು ಮಹಿಮೆ.
ಹಾ.
ಕುಂಬಾರ ಮನೆಯಲ್ಲೇ ಗಣಪತಿ ತರಬೇಕಂತ ಹಿಂದಿನ ಪುರಾಣದಲ್ಲಿ ಇದೆ.
ಹಾ.
ಈಗ ಬೀದಿಯಲ್ಲಿ ರಸ್ತೆಯಲ್ಲಿ ಇರುವ ಗಣಪತಿಗೆ ಅಷ್ಟು ಮಹಿಮೆ ಇರಲ್ಲ.
ಇರಲ್ಲ.
ಇರಲ್ಲ. ಆ ಮೂಲ ಸ್ಥಾನದಿಂದ ಬಂದೇನ ಅದಕ್ಕೆ ಒಂದು ಪವರು ಆಯ್ತಾ. ಅದಕ್ಕೋಸ್ಕರ ನಾವು ಮೂಲ ಸ್ಥಾನದಿಂದನೇ ಗಣಪತಿನ ತಗೊಂಡು ಹೋಗ್ತಾ ಇದ್ದೀವಿ.
ಅಂದ್ರೆ ಎಷ್ಟು ವರ್ಷದಿಂದ ಗಣಪತಿಯನ್ನ ಇಲ್ಲಿಂದ ತಗೊಂಡೋಗಿ ಕೂರಿಸ್ಕೊಂತ ಇದ್ದೀರಾ?
ನಾವು ನಮ್ಮ ತಂದೆಯರು, ನಮ್ಮ ತಂದೆಯ ಅಜ್ಜರು ಗಣಪತಿ ಪೂಜೆ ಮಾಡ್ತಾ ಇದ್ರು.
ಕೂರ್ಸಿ ಅದನ್ನ ಪೂಜೆ.
ಎಲ್ಲಿ? ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕು, ಕುಮಟಾ ತಾಲೂಕು ಅಲ್ಲಿಂದ ಒಂದು ಹಳ್ಳಿ ಬೊಗ್ಗೋಣ ಎಂಬ ಗ್ರಾಮದಲ್ಲಿ.
ಹ್ಮ್ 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 ಹ್ಮ್.
ಯಾರು? ನಮ್ಮ ಅಜ್ಜರು.
ಹ್ಮ್.
ಈ ಸುಮಾರು ಇನ್ನೂರು ಮುನ್ನೂರು ವರ್ಷದ ಹಿಂದೆ ಕೂಡ ನಾವು ಗಣಪತಿ ತಗೊಂಡ್ ಬರ್ತಾನೆ ಇದ್ದೀವಿ, ಪೂಜೆ ಮಾಡ್ತಾನೆ ಇದ್ದೀವಿ. ಅಲ್ಲಿ ಬಾವಿಲಿ ಬಿಟ್ಟಿದ್ವಿ, ಇಲ್ಲಿ ಬಕೆಟಲ್ಲಿ ಬಿಡ್ತಾ ಇದ್ದೀವಿ.
ಅಷ್ಟೇ.
ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ. ಈ ಹೊಳೆ ಚಾನಲು ಪಾನಲು ಎಲ್ಲೂ ಇಲ್ಲ. ಮನೆ ನೀರಲ್ಲೇ ಫಿಲ್ಟರ್ ನೀರಲ್ಲೇ ಆರೋಗ್ಯಕರವಾಗಿ ಪೂಜೆ ಮಾಡೋದು, ಆರೋಗ್ಯವಾಗಕರ ಗಣಪತಿನ ವಿಸರ್ಜನೆ ಮಾಡೋದು.
ಅಂದ್ರೆ ಆರೋಗ್ಯಕರವಾಗಿ
ಅತಿಥಿ ಸತ್ಕಾರ ಹೇಗೆ ಮಾಡಬೇಕು ಆ ರೀತಿ ಮಾಡಬೇಕು. ಅತಿಥಿ ಸತ್ಕಾರ ಊಟ ಹಾಕಿ ಅವ್ರಿಗೆ ಒಳ್ಳೆ ನೀರಲ್ಲಿ ಹ್ಯಾಂಡ್ ವಾಶ್ ಮಾಡಕ್ಕೆ ಕೊಟ್ಟರೆ ಅವ್ರಿಗೆ ಖುಷಿ ಆಗುತ್ತೆ. ತುಪ್ಪದಲ್ಲಿ ಊಟ ಬೆರೆಸಿ ಯಾವುದೋ ನೀರಲ್ಲಿ ಬಾಯಿ ತೊಳ್ಕೊ ಅಂದರೆ ಮಾಡಿದ್ದೆಲ್ಲ ವಾಂತಿ ಬರಲ್ವಾ ಅಲ್ವಾ? ಅದೇ ಥರ ಗಣಪತಿನ ತಂದು ಪೂಜೆ ಮಾಡಿ ಭಕ್ತಿಯಿಂದ ತಂದು ಭಕ್ತಿಯಿಂದನೇ ಅವನಿಗೆ ವಾಪಸ್ ಅವನು ಅವನ ಮನೆಗೆ ಕಳಿಸ್ಕೊಟ್ರೆ ಅವನು ಆರೈಕೆ ಮಾಡಿ ಶುಭ ಆಗಲಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಹೋಗ್ತಾನೆ. ಗಣಪತಿ ತರದು ಮೂಲ ಸ್ಥಾನದಿಂದ ತಂದರೆ ಒಳ್ಳೆಯದು ನಮ್ಮ ಲೆಕ್ಕದಲ್ಲಿ.
ಒಳ್ಳೇದು ಅನ್ನೋದು. ಅದಕ್ಕೋಸ್ಕರ ನೀವು ಕುಂಬಾರ ಮನೆಯಿಂದನೇ ಕುಂಬಾರ ತಯಾರು ಮಾಡಿರ್ತಕ್ಕಂತ
ಹೌದು, ಕುಂಬಾರ ಬೀದಿಯಿಂದನೇ. ಹೌದು, ಅವರು ಗಣಪತಿ ತಂದ್ರೇನೆ ಅದಕ್ಕೆ ಪವರ್ ಪವರ್ ಪುಟ್ಟಪಾತಲ್ಲಿ ಇರೋ ಗಣಪತಿಗೆಲ್ಲ ಪವರ್ ಇಲ್ಲ ನಮ್ಮ ದೃಷ್ಟಿಯಲ್ಲಿ.
ಪವರ್. ಓಕೆ.
ಆಯ್ತಾ? ಹೆಚ್ಚಿನ ಮಾಹಿತಿಗೆ ಡಾಟ್ ಕಾಮ್ ಅನ್ನು ಭೇಟಿ ಮಾಡಿ.
ಓಕೆ.
ಬನ್ನಿ.